ಲೈಲತುಲ್ ಖದರಿನ ರಾತ್ರಿಯ ಮಹತ್ವಗಳು. ಲೈಲತುಲ್ ಖದರ್ ಯಾವಾಗ ಸಂಭವಿಸುತ್ತೆ? Ramadan ತಿಂಗಳಿನ ಯಾವ ರಾತ್ರಿಯಲ್ಲಿ ಲೈಲತುಲ್ ಖದರ್ ಆಗುತ್ತೆ? ಲೈಲತುಲ್ ಖದರಿನ ರಾತ್ರಿಯಲ್ಲಿ ಮಾಡಬೇಕಾದ ಸುನ್ನತ್ ನಮಾಜ್ ಯಾವುದು? ಲೈಲತುಲ್ ಖದರಿನ ರಾತ್ರಿಯಲ್ಲಿ ಮಾಡಬೇಕಾದ ಇಬಾದತ್ಗಳು ಮತ್ತು ಹೇಳಬೇಕಾದ ದಿಕ್ರುಗಳು ಯಾವುದು? ವೀಕ್ಷಕರೇ, ಇವತ್ತು ನಾವು ಲೈಲತುಲ್ ಖದರಿನ ರಾತ್ರಿಯ ಕುರಿತು ಇನ್ಶಾ ಅಲ್ಲಾಹ್ ಚರ್ಚಿಸೋಣ. Welcome back to Mangalore Voice Kannada YouTube channel. ವೀಕ್ಷಕರೇ, ನಾನು ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ಲೈಲತುಲ್ ಖದರಿನ ಮಹತ್ವಗಳು. ವೀಕ್ಷಕರೇ, ಲೈಲತುಲ್ ಖದರಿನ ರಾತ್ರಿ 1000 ತಿಂಗಳಿಗಿಂತಲೂ ಶ್ರೇಷ್ಠವಾದ ರಾತ್ರಿಯಾಗಿದೆ. 1000 ತಿಂಗಳು ಅಂದರೆ 83 ವರ್ಷವಾಗಿದೆ. ಪರಿಶುದ್ಧವಾದ ಕುರ್ಆನಿನಲ್ಲಿ ಅಲ್ಲಾಹು ಹೇಳುತ್ತಾನೆ, ಅಧ್ಯಾಯ 97 ಶ್ಲೋಕ 3, ಬಿಸ್ಮಿಲ್ಲಾಹಿರ್ ರಹ್ಮಾನಿರ್ ರಹೀಮ್. ಲೈಲತುಲ್ ಖದರಿ ಖೈರುಮ್ ಮಿನ್ ಅಲ್ಫಿ ಶಹರ್. ಕದರಿನ ರಾತ್ರಿಯು 1000 ಮಾಸಕ್ಕಿಂತಲೂ ಶ್ರೇಷ್ಠವಾಗಿದೆ. ಪ್ರವಾದಿವರ್ಯರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಯಾರಾದರೂ ಲೈಲತುಲ್ ಖದ್ರಿನಂದು ವಿಶ್ವಾಸದಿಂದಲೂ ಪ್ರತಿಫಲಾಪೇಕ್ಷೆಯಿಂದಲೂ ರಾತ್ರಿ ನಮಾಜು ಮಾಡಿದರೆ ಅವನ ಪೂರ್ವ ಪಾಪಗಳನ್ನೆಲ್ಲ ಅಲ್ಲಾಹು ಮನ್ನಿಸುವನು. ಬುಖಾರಿ, ಮುಸ್ಲಿಂ. ಲೈಲತುಲ್ ಖದರ್ ಯಾವಾಗ? Ramadan ತಿಂಗಳಿನ ಯಾವ ರಾತ್ರಿಯಲ್ಲಿ ಲೈಲತುಲ್ ಖದರ್ ಆಗುತ್ತೆ? ಲೈಲತುಲ್ ಖದರ್ ಆಗಲು ಸಾಧ್ಯತೆ ಇರುವ ರಾತ್ರಿಗಳು ರಂಜಾನ್ ತಿಂಗಳಿನ 21, 23, 25, 27, 29 ರಾತ್ರಿಗಳಾಗಿದೆ. ಈ ರಾತ್ರಿಗಳ ಯಾವುದಾದರೂ ಒಂದು ರಾತ್ರಿಯಲ್ಲಿ ಲೈಲತುಲ್ ಖದರ್ ಆಗುತ್ತದೆ. ಆದರೆ ಅದು ಯಾವ ರಾತ್ರಿ ಎಂದು ಸ್ಪಷ್ಟವಾಗಿ ಯಾರಿಗೂ ತಿಳಿದಿಲ್ಲ. ಲೈಲತುಲ್ ಖದರ್ ರಾತ್ರಿ ಯಾವುದು ಎಂದು ಅಲ್ಲಾಹನಿಗೆ ಮಾತ್ರ ಗೊತ್ತು. ಅಲ್ಲಾಹನು ಈ ವಿಷಯವನ್ನು ರಹಸ್ಯವಾಗಿ ಇಟ್ಟಿದ್ದಾನೆ. ಜೀವನದಲ್ಲಿ ಯಾರಿಗಾದರೂ ಒಂದು ಲೈಲತುಲ್ ಖದರ್ ಸಿಕ್ಕಿದರೆ ಅವನಿಗೆ 83 ವರ್ಷ ಇಬಾದತ್ ಮಾಡಿದ ಪ್ರತಿಫಲ ಸಿಗುತ್ತದೆ. ಲೈಲತುಲ್ ಖದರಿನ ರಾತ್ರಿಯಲ್ಲಿ ನಿರ್ವಹಿಸಬೇಕಾದ ಸುನ್ನತ್ ನಮಾಜ್. ಲೈಲತುಲ್ ಖದರಿನ ರಾತ್ರಿ ಪ್ರತ್ಯೇಕವಾಗಿ ಸುನ್ನತ್ತಾಗಿರುವ 2 ರಕಾತ್ ಸುನ್ನತ್ ನಮಾಜ್ ನಿರ್ವಹಿಸಿರಿ. ಒಂದನೆಯ ರಕಾತಿನಲ್ಲಿ ಫಾತಿಹಾದ ನಂತರ ಸೂರತುಲ್ ಇಖ್ಲಾಸನ್ನು ಕುಲ್ ಹುವಲ್ಲಾಹು ಅಹದ್ 7 ಬಾರಿ ಓದಬೇಕು. ಎರಡನೆಯ ರಕಾತಿನಲ್ಲಿ ಫಾತಿಹಾದ ನಂತರ ಸೂರಾ ಇಖ್ಲಾಸನ್ನು 7 ಬಾರಿ ಓದಬೇಕು. ನಂತರ ನಮಾಜ್ ಮುಗಿದ ಬಳಿಕ ಯಾರೊಂದಿಗೂ ಮಾತನಾಡದೆ ಆ ಕೂಡಲೇ ಅಸ್ತಗ್ಫಿರುಲ್ಲಾಹ ವ ಅತೂಬಿ ಇಲೈಹಿ ಎಂದು 70 ಬಾರಿ ಹೇಳಬೇಕು. ಈ ಸುನ್ನತ್ ನಮಾಜ್ ನಿರ್ವಹಿಸಿದರೆ ನಾವು ತಿಳಿದು ತಿಳಿಯದೆಯೂ ಮಾಡಿದ ಸರ್ವ ಪಾಪಗಳನ್ನು ಅಲ್ಲಾಹನು ಮನ್ನಿಸುವನು. ಲೈಲತುಲ್ ಖದ್ರಿನ ರಾತ್ರಿಯಲ್ಲಿ ಮಾಡಬೇಕಾದ ಇಬಾದತ್ಗಳು ಮತ್ತು ಹೇಳಬೇಕಾದ ದಿಕ್ರುಗಳು.
ಇನ್ನು ಲೈಲತುಲ್ ಖದರಿನ ರಾತ್ರಿಯಲ್ಲಿ ಹೆಚ್ಚಾಗಿ ಓದಬೇಕಾದ ಕೆಲವು ಸೂರತುಗಳನ್ನು ಹೇಳುತ್ತೇನೆ. ಒಂದು ಸೂರತುಲ್ ಖದರ್. ಈ ಸೂರತನ್ನು ಲೈಲತುಲ್ ಖದರಿನ ರಾತ್ರಿ 7 ಬಾರಿ ಓದಿದರೆ 70,000 ಮಲಕುಗಳು ನಮಗೆ ಪ್ರಾರ್ಥಿಸುವರು. ಎಲ್ಲ ಆಪತ್ತುಗಳಿಂದ ಅಲ್ಲಾಹು ನಮ್ಮನ್ನು ರಕ್ಷಿಸುವನು. ಎರಡನೆಯದಾಗಿ ಓದಬೇಕಾದ ಸೂರ ಸೂರತುಲ್ ಜಲ್ಜಲ. ಇದನ್ನು 2 ಬಾರಿ ಓದಿದರೆ ಒಂದು ಖತಮ್ ಓದಿ ಮುಗಿಸಿದ ಪ್ರತಿಫಲ ಸಿಗುತ್ತೆ. ಅದೇ ಲೈಲತುಲ್ ಖದ್ರಿನ ರಾತ್ರಿಯಾದರೆ ಇದರ ಪ್ರತಿಫಲ ದುಪ್ಪಟ್ಟಾಗುತ್ತೆ. 10 ಬಾರಿ ಓದಿದರೆ ಅದು ಲೈಲತುಲ್ ಖದ್ರಿನ ರಾತ್ರಿಯಾದರೆ ಪ್ರತಿಫಲಗಳ ಗೊಂಚಲುಗಳನ್ನು ನಿಮಗೆ ಪಡೆಯಬಹುದು. ಮೂರನೆಯದಾಗಿ ಸೂರ ಇಖ್ಲಾಸನ್ನು ಓದಬೇಕು. ಇಖ್ಲಾಸ್ ಸೂರತನ್ನು 1 ಬಾರಿ ಓದಿದರೆ ಕುರ್ಆನಿನ 3ರಲ್ಲಿ 1 ಓದಿದ ಪ್ರತಿಫಲ. ಹಾಗಾದರೆ 3 ಬಾರಿ ಓದಿದರೆ ಕುರ್ಆನ್ ಸಂಪೂರ್ಣವಾಗಿ ಓದಿದ ಪ್ರತಿಫಲ ಸಿಗುತ್ತೆ. ಅದು ಕೂಡ ಲೈಲತುಲ್ ಖದ್ರಿನ ರಾತ್ರಿಯಾದರೆ ಅದಕ್ಕಿರುವ ಪ್ರತಿಫಲ ಇನ್ನೂ ಕೂಡ ದುಪ್ಪಟ್ಟಾಗಿರುತ್ತೆ. ನಂತರ ನೀವು ಸೂರಾ ಕಾಫಿರೂನ್ ಓದಬೇಕು. ಇದು ಕೂಡ ಅತ್ಯಂತ ಹೆಚ್ಚು ಪ್ರತಿಫಲ ಸಿಗುವ ಸೂರತ್ತಾಗಿದೆ. ಇಷ್ಟು ಮಾತ್ರ ಅಲ್ಲದೆ ಕುರ್ಆನಿನ ಹೃದಯವಾದ ಯಾಸೀನ್ ಸೂರತ್, ಅದೇ ರೀತಿ ಆಮನ ರಸೂಲ್ ಆಯತ್, ಸೂರತುಲ್ ಮುಲ್ಕ್, ಸೂರತುಲ್ ವಾಕಿಯಾ ಮುಂತಾದವುಗಳನ್ನು ಅಧಿಕವಾಗಿ ಓದಬೇಕು. ಲೈಲತುಲ್ ಖದ್ರಿನ ರಾತ್ರಿಯಲ್ಲಿ ಈ ದಿಕ್ರನ್ನು ಅಧಿಕಗೊಳಿಸಿರಿ. ಅಲ್ಲಾಹುಮ್ಮ ಇನ್ನಕ ಅಫುವುನ್ ತುಹಿಬ್ಬುಲ್ ಅಫ್ವಾ ಫಅಫು ಅನ್ನಿ. ತಹಜ್ಜುದ್ ನಮಾಜನ್ನು ಯಾರೂ ಕೂಡ ಮರೆಯಬಾರದು. ತಪ್ಪದೆ ತಹಜ್ಜುದ್ ನಮಾಜನ್ನು ಪ್ರತಿಯೊಬ್ಬರೂ ಕೂಡ ನಿರ್ವಹಿಸಬೇಕು. ಅದೇ ರೀತಿ ತಸ್ಬೀಹ್ ನಮಾಜನ್ನು ಕೂಡ ತಪ್ಪದೆ ಪ್ರತಿಯೊಬ್ಬರೂ ಕೂಡ ಲೈಲತುಲ್ ಖದರನ್ನು ನಿರೀಕ್ಷಿಸುವ ರಾತ್ರಿಗಳಲ್ಲಿ ನಿರ್ವಹಿಸಬೇಕು. ಅತಿ ಹೆಚ್ಚು ಪ್ರತಿಫಲ ಸಿಗುವ ನಮಾಜಾಗಿದೆ ತಸ್ಬೀಹ್ ನಮಾಜ್. ತಸ್ಬೀಹ್ ನಮಾಜ್ ಹೇಗೆ ನಿರ್ವಹಿಸುವುದು ಎಂದು ನಿಮಗೆ ಗೊತ್ತಿಲ್ಲದಿದ್ದರೆ ತಸ್ಬೀಹ್ ನಮಾಜ್ ಹೇಗೆ ನಿರ್ವಹಿಸುವುದು ಎಂದು ನಾನು ವಿಡಿಯೋ ಮಾಡಿದ್ದೇನೆ, ಚಾನಲಲ್ಲಿ ಇದೆ, ನೋಡಿರಿ. ಈ ವಿಡಿಯೋ ಮುಗಿಯುವಾಗ ಕೊನೆಗೆ ಎಂಡ್ ಸ್ಕ್ರೀನ್ನಲ್ಲೂ ವಿಡಿಯೋ ಹಾಕುತ್ತೇನೆ. ಅದರ ಮೇಲೆ ನೀವು ಒತ್ತಿದರೆ ನೇರವಾಗಿ ಆ ವಿಡಿಯೋ ತೆರೆಯುತ್ತದೆ. ಇನ್ನೊಂದು ವಿಷಯವನ್ನು ಸರಿಯಾಗಿ ಗಮನವಿಟ್ಟು ಅರ್ಥ ಮಾಡಿರಿ. ನಾನು ಹೇಳಿದ ಇಷ್ಟನ್ನು ಮಾತ್ರ ಓದಿ ನೀವು ಸುಮ್ಮನೆ ಕುಳಿತುಕೊಳ್ಳಬಾರದು. ನಾನು ನಿಮಗೆ ಒಂದು ಸಲಹೆ ಕೊಟ್ಟದ್ದು ಮಾತ್ರ. ಲೈಲತುಲ್ ಖದ್ರಿನ ರಾತ್ರಿಯಲ್ಲಿ ಸಾಧ್ಯವಾದಷ್ಟು ಕುರ್ಆನ್ ಓದಬೇಕು, ಅಲ್ಲಾಹನೊಂದಿಗೆ ತೌಬಾ ಮಾಡಬೇಕು, ದಿಕ್ರ್ ಸ್ವಲಾತುಗಳನ್ನು ಹೇಳಬೇಕು. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಇಬಾದತನ್ನು ಅಧಿಕಗೊಳಿಸಬೇಕು. ಅಲ್ಲಾಹನು ನಮಗೆಲ್ಲರಿಗೂ ಲೈಲತುಲ್ ಖದ್ರಿನ ರಾತ್ರಿಯಲ್ಲಿ ಬೆಳಗ್ಗಿನವರೆಗೂ ಇಬಾದತ್ ಮಾಡಲು ಭಾಗ್ಯ ನೀಡಲಿ, ಅದಕ್ಕಿರುವ ಆರೋಗ್ಯವನ್ನು ಕೊಡಲಿ. ಸ್ನೇಹಿತರೆ, ನಿಮ್ಮ ಪ್ರಾರ್ಥನೆಯಲ್ಲಿ ನನ್ನನ್ನು ಸೇರಿಸಿರಿ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸುತ್ತೇನೆ. ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಎಲ್ಲರಿಗೂ ಕಳುಹಿಸಿಕೊಡಿ.